ಆಚಾರ್ಯ ಭೀಷ್ಮರೇ, ನಿಮ್ಮ ಅನುಜ್ಞೆಯಂತೆ ಸಾಲ್ವದೇಶಕ್ಕೆ ಹೋದೆ.
ಹಾ ಹಾ
ಹಸ್ತಿನಾವತಿಯಲ್ಲಿ ಐದಾರು ದಿವಸ ಇದ್ದದ್ದರ ಪರಿಣಾಮವಾಗಿ ನನ್ನ ಬಗ್ಗೆ ಶೀಲದ ಸಂಶಯ ಬಂತು.
ಹ್ಮ್
ನನ್ನನ್ನು ಸಾಲ್ವೇಶ ತಿರಸ್ಕರಿಸಿದ.
ಹ್ಮ್
ನಾನು ಅನಾಥಳಾದೆ.
ಹ್ಮ್
ನನ್ನ ಬದುಕಿನಲ್ಲಿ ಮದುವೆ ಎಂಬುದು ಮರೀಚಿಕೆ ಅಂತ ನನಗೆ ಅನ್ನಿಸ್ತದೆ.
ಹಾ ಹಾ
ಹಾಗಾಗಿ ಅಪ್ಪನಿಗೆ ಮದುವೆ ಮಾಡಿಸಿದಂಥ ಮಹಾನುಭಾವ ನೀವು, ಹೆಣ್ಣಿನ ಮನಸ್ಸು ಏನು ಅಂತ ತಿಳಿದವರು ನೀವು, ಹೆಣ್ಣನ್ನು ಮಾನಿಸುವವರು ನೀವು.
ಹಾ ಹ್ಮ್ ಹ್ಮ್ ಹ್ಮ್
ಹಾಗಿದ್ದಾಗ ಈ ಹೆಣ್ಣನ್ನು ನೀವು ಕೈ ಬಿಡಬಾರದು ಅಂತ ಸನ್ನಿಧಾನದಲ್ಲಿ ವಿಜ್ಞಾಪಿಸಿಕೊಳ್ಳುತ್ತೇನೆ.
ಆ ಇದು ಮೊದಲೇ ಬರಬೇಕಿತ್ತು ಈ ಮಾತು.
ಆಗಲಿ.
ಹಸ್ತಿನಾವತಿಯ ಅರಮನೆಯಲ್ಲಿ ಮೂರು ಮಂದಿ ರಾಜಪುತ್ರಿಯರನ್ನು ಕರೆತಂದು ತಮ್ಮನಿಗೆ ಮದುವೆ ಮಾಡಿಸ್ತೇನೆ ಎಂದಾಗ ಆವಾಗ ಈ ಮಾತು ಬಂದಿದ್ರೆ ಆಲೋಚನೆ ಮಾಡಬಹುದಿತ್ತು.
ಆ ಆ ಆ
ಅದಲ್ಲ, ಎರಡೆರಡು ಬಾರಿ ಕೇಳಿದ ನಾನು, ಸಾಲ್ವ ನಿನ್ನ ನಿರೀಕ್ಷೆಯಲ್ಲೂ ಇನ್ನೂ ಇದ್ದಾನೋ, ಆ ಧೈರ್ಯ ನಿನಗುಂಟು ಅಂತೇಳಿ ಕೇಳಿದಾಗ ಯಾವಾಗ ಬರ್ತಾಳೆ ಯಾವಾಗ ಬರ್ತಾಳೆ ಎಂಬಂತಹ ನಿರೀಕ್ಷೆ ಉಂಟು ನನಗೆ, ಆದ್ದರಿಂದ ಕಳುಹಿಸಿಕೊಡಬೇಕು.
ಆ ಆ ಆ ಆ
ಯೋಗ್ಯವಂತನಾದಂತಹ ಬ್ರಾಹ್ಮಣರೊಡನೆ ನಿನ್ನನ್ನು ಕಳುಹಿಸಿಕೊಟ್ಟೆ, ಅವ ನಿನ್ನನ್ನು ತಿರಸ್ಕರಿಸಿದ, ಅದಕ್ಕೆ ನಾನು ಹೊಣೆಯಲ್ಲ.
ಆ ಆ ಹ್ಮ್
ಆವಾಗ ನನ್ನ ತಮ್ಮನನ್ನು ಮದುವೆಯಾಗುವುದಕ್ಕೆ ಮನಸ್ಸಿಲ್ಲ ಅಂತೇಳಿ ನನ್ನ ತಮ್ಮನನ್ನು ಬೇಡ ಎಂದ ನೀನು, ಈಗ ನೀನು ಬೇಕು ಅಂತೇಳಿದ್ರು ನನ್ನ ತಮ್ಮನಿಗಲ್ಲ, ಈಗಲೂ ಬೇಡ, ಬೇಕು ಅಂತೇಳಿ ಹೇಳಿದರೂ ಬೇಡ, ಏನು ಮಾಡ್ತೀಯೋ ಮಾಡು, ಇದೇ ಅಂತಿಮ.
ಹ್ಮ್ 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 ಹೌದೇ? ಇದುವೇ ಅಂತಿಮ ತೀರ್ಮಾನವೇ? ಇದುವೇ ಅಂತಿಮ.
ಎಲದುರಾತ್ಮನೆ ಎನ್ನ ಪತಿಯೂನ್ಯಳವುಗೈರೆ, ಎಲ ದುರಾತ್ಮನೆ ಎನ್ನ ಪತಿಯೂನ್ಯಳವುಗೈರೆ, ಚಲಿಸಿ ಘೋರಾರಣ್ಯದೋಳ್ ತಪವನಾಚರಿಸಿ ಕುಲಗೇಡಿ ನಿನಗೆ ಶಾಪವ ನೀವೆನ್ನು ಅಲ್ಲದಿರೆ ದುರಪರಾಕ್ರಮಿಗಳನ್ನು ಒಲಿಸಿ ನಿನ್ನಯ ಶಿರವ ಚಂಡನಾಡಿದ ಮೊಲೆಯಲ್ಲ ಪೊತ್ತಿಹುದು ಕಾಶೀಶ ಸುತೆಯಲ್ಲ ಛಲದಿ ಕಾಪುವೆ ನಿನ್ನುದ ವಿಂಧ್ಯವನದೆಡಗಾಗಿ ನಡೆದಳದಿ ಶೋಕಿಸುತ್ತಲೇ.
ಎಲ್ಲೋ ಭೀಷ್ಮ,
ಹ್ಮ್
ಪ್ರಾರ್ಥಿಸಿಕೊಂಡೆ.
ಹ್ಮ್
ಬೇರೆ ಬೇರೆ ಹಂತಗಳಲ್ಲಿ ನನ್ನ ಭಾವನೆಗಳನ್ನು ನಿನ್ನಲ್ಲಿ ವಿನಿಮಯ ಮಾಡಿಕೊಂಡೆ.
ಹ್ಮ್ ಹ್ಮ್
ಎಲ್ಲವನ್ನು ನುಂಗಿ ನೀರು ಮಾಡಿಬಿಟ್ಟೆ ನೀನು.
ಆ
ನನಗೆ ಬದುಕಿನಲ್ಲಿ ವಿವಾಹವೇ ಇಲ್ಲದ ರೀತಿಯಲ್ಲಿ ನಿನ್ನ ವರ್ತನೆ ತೋರಿತು.
ಹ್ಮ್ ಹ್ಮ್ ಹ್ಮ್
ತೊಂದರೆ ಇಲ್ವಾ? ತೊಂದರೆ ಇಲ್ಲ.
ವಿಚಿತ್ರ ವೀರ್ಯನು ಆದೀತು ಅಂತ ಕೊನೆಯ ನಿರ್ಧಾರಕ್ಕೆ ಬಂದಾಗ ಹಸ್ತಿನೆಯಲ್ಲಿ ನಿನಗೆ ಜಾಗವೇ ಇಲ್ಲ ಅಂತ ಏನು ನನ್ನನ್ನು ತಳ್ಳುವುದಕ್ಕೆ ತೊಡಗಿದ್ದೆ ನೀನು.
ಹ್ಮ್ ಹ್ಮ್ ಹ್ಮ್
ತಳ್ಳಬೇಕಾಗಿಲ್ಲ, ನನಗೆ ವಿವಾಹವಾಗದಿದ್ದರೂ ತೊಂದರೆ ಇಲ್ಲ.
ಹ್ಮ್
ವಿವಾಹದ ನೆಪದಲ್ಲಿ ಉಂಟಾದಂಥ ನನ್ನ ಮಾನಸಿಕವಾದಂಥ ಕ್ಷೋಭೆ ಏನಿದೆ, ಆ ಕ್ಷೋಭೆಯೇ ಇವತ್ತು ದಳ್ಳುರಿಯಾಗಿ ನಿನ್ನನ್ನು ಬೇಯಿಸಬೇಕದು, ನಿನ್ನನ್ನು ಬೇಯಿಸಬೇಕು.
ಆ ಆ ಹ್ಮ್ ಹ್ಮ್
ನನ್ನ ಪಂಥಾಹ್ವಾನ ಇದು.
ಏನು?
ತಗ್ಗಿ ಬಗ್ಗಿ ನಡೆದೆ, ವಿನೀತಳಾದೆ.
ಹ್ಮ್
ಎಲ್ಲಿ ಹೇಗೆ ಒಂದು ಹೆಣ್ಣು ಎಷ್ಟು ಬಾಗಬೇಕು ಅಷ್ಟು ಬಾಗಿ ಆಯಿತು, ಇನ್ನು ಬಾಗುವುದಕ್ಕೆ ಏನಿದೆ?
ಹ್ಮ್ ಹ್ಮ್ ಹ್ಮ್
ಬಾಗುವುದಕ್ಕೆ ಆಗದೇ ಇದ್ದಾಗ ಬೀಗುವುದು ಒಂದೇ ದಾರಿ, ಒಂದೇ ದಾರಿ.
ಹ್ಮ್
ಭೀಷ್ಮ, ನೆನಪಿಟ್ಟುಕೋ ನೀನು, ನಿನ್ನನ್ನು ಸೋಲಿಸುವುದಕ್ಕೆ ಪ್ರಪಂಚದಲ್ಲಿ ಯಾರಿಲ್ಲ ಹೇಳುವಂಥ ಹಮ್ಮು ಬಿಮ್ಮುಗಳು ಉಂಟಲ್ಲ ನಿನ್ನಲ್ಲಿ, ಇರಬೇಕಾದ್ದೇ.
ಹ್ಮ್ ಹ್ಮ್
ಆದರೆ ಇದ್ದಾರೆ ಅಂತ ನಾನು ತೋರಿಸ್ತೇನೆ. ನಾನು ಯಾವಾಗ ತಲೆ ಎತ್ತಿ ನಿಂತೆಯೋ ಅದೇ ತಲೆಯನ್ನು ಭಾಗಿಸುವಂತಹ ಸ್ವ ಸಾಮರ್ಥ್ಯ ಈ ಅಂಬೆಗಿದೆ.
ಹ್ಮ್
ನೆನಪಿಟ್ಟುಕೋ, ನೆನಪಿಟ್ಟುಕೋ.
ಆ
ವಿ ನನ್ನ ಬದುಕಿನಲ್ಲಿ ವಿವಾಹದ ಶೂನ್ಯತೆಯನ್ನು ತಂದ ನಿನಗೆ ತಕ್ಕ ಶಿಕ್ಷೆಯನ್ನು ನಾನು ವಿಧಿಸದೇ ಇದ್ದು ನಾನು ಅಂಬೆಯಲ್ಲ, ಕಾಶೀಶ ಸುತೆಯಲ್ಲ.
ಹ್ಮ್ ಆ
ಹೋಗ್ತೇನೆ ಪ್ರಪಂಚದಲ್ಲಿ, ಪ್ರಪಂಚ ವಿಶಾಲವಾಗಿದೆ, ಎಲ್ಲ ಪರಾಕ್ರಮಶಾಲಿಗಳನ್ನು ಒಟ್ಟು ಸೇರಿಸ್ತೇನೆ, ಅವರ ಮುಂದೆ ಅವರ ಮುಂದೆ ನನ್ನ ಬೇಡಿಕೆಯನ್ನು ಮುಂದಿಡ್ತೇನೆ, ಅವರನ್ನೆಲ್ಲ ಒಟ್ಟು ಸೇರಿಸಿ ನಿನ್ನ ಮುಂದೆ ಛೂ ಬಿಡ್ತೇನೆ, ನಿನ್ನ ಸರ್ವನಾಶಕ್ಕೆ ಕಾರಣವಾಗ್ತೇನೆ.
ಹ್ಮ್ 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 ಆ ಆ ಹ್ಮ್ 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 ಹ್ಮ್
ಅದು ಸಾಧ್ಯವಿಲ್ವೋ ಕಾಡಿಗೆ ಹೋಗ್ತೇನೆ, ತಪಸ್ಸನ್ನು ಮಾಡ್ತೇನೆ, ವರವನ್ನು ಪಡೀತೇನೆ, ವರದ ಪ್ರಭಾವದಿಂದ ನಿನಗೆ ಶಾಪ ಕೊಟ್ಟು ನಿನ್ನ ನಾಶಕ್ಕೆ ಕಾರಣವಾಗ್ತೇನೆ. ಇಷ್ಟು ಮಾಡದಿದ್ರೆ ನಾನು ಹುಟ್ಟದ್ದು ಸೀರೆಯಲ್ಲ, ಕಾಶೀಶ ಸುತೆಯಲ್ಲ. ನೆನಪಿಟ್ಟುಕೋ, ನೆನಪಿಟ್ಟುಕೋ.
ಆಯ್ತಾ?
ಇದು ಅಂಬೆಯ ಪ್ರತಿಜ್ಞೆ ಇದು.
ಆಗಲಿ, ಇನ್ನು ಹೋಗ್ಬೋದು.
ಹೋಗ್ತೇನೆ, ಹೋಗ್ತೇನೆ, ನಿಲ್ಲುವುದಕ್ಕಿರುವುದಲ್ಲ, ಹೋಗ್ತೇನೆ. ವಿಂಧ್ಯಾವನ ಇದೆ, ನನ್ನ ಸಿದ್ಧಿ ಈಡೇರ್ತದ ಅಂತ ನೋಡ್ತೇನೆ. ಸೆರಗಿನಲ್ಲಿ ನೆನಪಿಟ್ಟುಕೋ, ಕಟ್ಟಿಟ್ಟುಕೋ.
ಈಗ ಒಬ್ಬನ.